ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಆಶ್ಚರ್ಯ ಕಾದಿದೆ ಇವತ್ತು. ನಾನಿವಾಗ ಇಲ್ಲಿ ನೆಲಮಂಗಲದ ಹತ್ರ ಇರೋ ಇರ್ತಕ್ಕಂಥ ಒಂದು ನಿರ್ಜನ ಪ್ರದೇಶದಲ್ಲಿದ್ದೀನಿ. ಇಲ್ಲಿ ಪ್ರತಿದಿನ ಒಂದು ಕಾರಲ್ಲಿ ಒಂದು ದೃಶ್ಯ ನಡೆಯುತ್ತೆ. ಅದು ಏನು ಎತ್ತ ಅಂತ ನನಗೂ ತುಂಬ ಜನ ಇಲ್ಲಿ ಫೋನ್ ಮಾಡಿ ತಿಳಿಸಿದ್ರು, ಸರ್ ಈ ಕಾರಲ್ಲಿ ಒಂದು ಹಳೆ ಕಾರ್ ಕೆಟ್ಟು ನಿಂತಿದೆ, ಅಲ್ಲಿ ಸಾಕಷ್ಟು ಒಂದು ಕುತೂಹಲಕಾರಿ ವಿಷಯವನ್ನು ನಾನು ನಿಮ್ಗೆ ತೋರಿಸಲೇಬೇಕು. ಈ ಒಂದು ದೃಶ್ಯವನ್ನು ನೋಡ್ಬೇಕಂದ್ರೆ ದಯವಿಟ್ಟು ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ರ ಪ್ರತಿಯೊಬ್ಬರು ಕಂಟಿನ್ಯೂ ಆಗಿ ನೋಡಿ. ಬರೀ ವಿಡಿಯೋ ನೋಡೋದಷ್ಟೇ ಅಲ್ಲ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಹಲವಾರು ಸಮಾಜಮುಖಿ ಕೆಲಸಗಳನ್ನ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಟ್ಟಿಗೆ ನಾವು ಮಾಡ್ತಾ ಇದೀವಿ. ಬನ್ನಿ, ಇವಾಗ ಆ ಕಾರಲ್ಲಿ ಏನಿದೆ, ಏನಾಗಿದೆ ಆ ಕಾರಲ್ಲಿ, ಈ ರೀತಿ ಘಟನೆಗಳು ಈ ಕಾರಲ್ಲಿ ಯಾಕೆ ನಡೀತಾ ಇದೆ ಅನ್ನೋದನ್ನ ನಾನು ನಿಮ್ಗೆ ತೋರ್ಸೋಕೆ ಇಷ್ಟಪಡ್ತೀನಿ. ನಮ್ಮ ಸಮಾಜದಲ್ಲಿ ಈ ತರ ಒಂದು ಕೆಟ್ಟ ನಿಂತಿರೋ ಕಾರ್ನ ಈ ರೀತಿನೂ ಕೂಡ ಬಳಸ್ಕೋಬೋದಾ, ಈ ರೀತಿನೂ ಕೂಡ ಯೂಸ್ ಮಾಡ್ತಾರ ಜನ ಅನ್ನೋದು ನನಗೊಂದು ಕುತೂಹಲ ಖಂಡಿತವಾಗ್ಲಿದೆ. ದಯವಿಟ್ಟು ಬನ್ನಿ. ಸೊ ಇದೊಂದು ಕೆಟ್ಟ ನಿಂತಿರುವಂತ ಕಾರ್ ಇದು, ಒಂದು ಗಿಡದ ಮಧ್ಯದಲ್ಲಿ ನಿಂತಿದೆ ಇದು. ಸೊ ಇಲ್ಲೆಲ್ಲ ಸುತ್ತಲೂ ಗಿಡ ನೋಡಿ, ಇದೊಂದು ತಾಳ್ ಮನೆ.
ನಿಧಾನ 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 ನಿಧಾನ.
ಹುಷಾರು, ರಾಡ್ಗಳಿದಾವೆ, ಹುಷಾರು ಹುಷಾರು ಹುಷಾರು, ಬಿದೋಗ್ಬಿಡ್ತಾ ಇದೆ, ಹುಷಾರು. ಸೊ ಇದೆಲ್ಲ ಒಂದು ಕೆಟ್ಟ ನಿಂತಿರುವಂತ ಕಾರು. ಇಲ್ಲೆಲ್ಲ ನೋಡಿ, ಇಷ್ಟೊತ್ತು ರಾತ್ರಿ ಹುಳ ಗಿಳ ಏನು ಹಾವುಗಳು ಬಂದ್ರು ಕಷ್ಟ ಇದೆ.
ಈ ಕಾರಲ್ಲಿ ಈ ಕಾರಲ್ಲಿ.
ಈ ಕಾರ
ಅಣ್ಣ ಇಲ್ಲಿ ಇಲ್ಲಿ ಬ್ಯಾಕ್ ಡೋರ್.
ಯಜಮಾನ್ರೇ ನಮಸ್ಕಾರ.
ಹಾಂ, ನಮಸ್ಕಾರ. ಹೇಳಿ,
ಕಾರ್ನೇ ಮನೆ ಮಾಡ್ಕೊಬಿಟ್ಟಿದ್ದೀರಾ ಯಾಕೆ,
ಏನು ಮಾಡಿದ್ರೆ ನನ್ನ ಜೀವನ
ಏನಾಯ್ತು? ಅಲ್ಲ ಯಜಮಾನ್ರೇ, ಈ ಕಾಡೊಳಗೆ ಈ ಒಂದು ಗಿಡದೊಳಗಡೆ ಇಲ್ಲಿ ಹುಳ ಹಪ್ಟೆ ಬಂದ್ರೆ ಏನಿದು ಈ ತರ ಇದೆ, ಹುಳ ಗಿಳ ಬಂದ್ರೆ ಏನ್ ಮಾಡ್ತೀರಾ?
ಏನು ಅವನೇ ಕಾಪಾಡ್ಬೇಕಂತ ಭಗವಂತ.
ಯಾರು ಕಾಪಾಡ್ತಾರೆ? ಭಗವಂತ ಎಲ್ಲಿ ಬರ್ತಾರೆ? ಭಗವಂತನ ಹತ್ರಕ್ಕೆ ನಾವೇ ಹೋಗ್ಬೇಕು. ಹ, ಏನ್ ಹೆಸರು ಯಜಮಾನ್ರೆ ನಿಮ್ದು?
ಜಯರಾಮ್.
ಜೈರಾಮು. ಏನ್ ಕೆಲ್ಸ ಮಾಡ್ತಿದ್ರಿ?
ನಾನು ಇವ್ರ ಜೊತೆಲೆ ಕೆಲಸ ಮಾಡ್ಕೊಂಡು ಇವ್ರ ಜೊತೆಲೇ ಕೆಲಸ ಮಾಡ್ಕೊಂಡಿದ್ದೆ.
ಹ, ಹೌದಾ? ಯಾವ ಊರು ನಿಮ್ದು? ಯಾವ ಊರು ಯಾವ ಊರು?
ನನ್ನ ನನಗೆ ಯಾರು ಏನು ಅಂತ ಅನ್ನೋದು ಇಲ್ಲಪ್ಪ.
ಹೆಂಡತಿ ಮಕ್ಳಿದಾರಾ? ಹೆಂಡತಿ ಮಕ್ಳಿಲ್ಲ. ಎಷ್ಟ್ ದಿವಸದಿಂದ ಇಲ್ಲಿ ಮಲಗ್ತಿದ್ದೀರಾ?
ಸುಮಾರು ಐದು ತಿಂಗಳಾಯ್ತು.
ಐದ್ ತಿಂಗಳು. ಊಟ ಯಾರು ಕೊಡ್ತಾರೆ?
ಹಣ ಕೊಡ್ತಾರೆ,
ಅಣ್ಣ ಕೊಡ್ತಾರೆ. ಎಷ್ಟ್ ದಿನ ಆಯ್ತು ಊಟ ಮಾಡಿ? ಈಗ ಊಟ ಮಾಡಿದೀರಾ?
ಇನ್ನೂ ಇಲ್ಲ.
ಯಾಕೆ?
ತಗೊಂಬರ್ತೀನಿ ಅಂತ ಹೇಳಿದ್ರು,
ಯಾರು?
ಹಣ ಕಳಿಸ್ತೀನಿ ಅಂತ, ಇನ್ನೂ ಬಂದಿಲ್ಲ.
ಹಾ, ಇನ್ನೂ ಬಂದಿಲ್ವಾ? ಹ್ಮ್, ಇಲ್ಲಿ ಬನ್ನಿ, ಒಂಚೂರು ಆಚೆ ಬನ್ನಿ ನೋಡೋಣ. ಬೆಡ್ಶೀಟು. ಸ್ನೇಹಿತರೆ, ತುಂಬಾ ತುಂಬಾ ಬೇಜಾರಾಗತ್ತೆ. ಐದು ತಿಂಗಳಿಂದ ಈ ಒಂದು ಕೆಟ್ಟೋಗಿರೋ ಕಾರು ಒಂದು ನಿರ್ಜನ ಪ್ರದೇಶದಲ್ಲಿ ಗಿಡಗಳ ಮಧ್ಯದಲ್ಲಿ ಒಂದು ಜಾಗ ಇದೆ. ಸೊ ಇಲ್ಲಿ ಮಲಗ್ತಾ ಇದ್ದಾರೆ. ಯಾರು ಏನು ಅಂತ ಸರಿಯಾಗಿ ನನಗೂ ಗೊತ್ತಿಲ್ಲ. ಸೊ ಕರ್ಕೊಂಡು ನಾನು ಆಚೆ ಕರ್ಕೊಂಡು ಆಮೇಲೆ ವಿಚಾರಣೆ ಮಾಡೋಣ. ಸೊ ಮೊದಲು ಅವ್ರ ಪರಿಸ್ಥಿತಿ ಏನಾಗಿದೆ ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ.
ಫುಲ್ಲು ಸ್ಮೆಲ್ಲಿಂಗು, ಫುಲ್ಲು ಸ್ಮೆಲ್ಲಿಂಗ್ ಅಂದ್ರೆ ಹೇಳ್ಬಾರ್ದು, ಅದು ವಿಡಿಯೋದಲ್ಲಿ ಹೇಳಿದ್ರೆ ಬೇಜಾರು ಮಾಡ್ಕೋತೀರಾ. ಸೊ ಅಷ್ಟು ಮಟ್ಟಿಗೆ ಫುಲ್ಲು ಕಾರೇ ಸ್ಮೆಲ್ ಬಂದ್ಬಿಟ್ಟಿದೆ. ಇರ್ಲಿ, ಏನಾಗಿದೆ ಕಾಲು?
ಹುಡುಕ್ಬಿಟ್ಟಿದೆ ಕಣಪ್ಪ.
ಉಳುಕ್ಬಿಟ್ಟಿದ್ಯಾ? ಏನ್ ಕೆಲಸ ಮಾಡಿದ್ರಿ ಉಳ್ಕಕ್ಕೆ?
ಕೆಲಸ.
ಎರಡು ಬಿದ್ದು ಅಲ್ಲಿ ಗ್ಯಾರೇಜ್ ಹತ್ರ.
ಎಲ್ಲಿ ಬಿದ್ದೋದ್ರಿ? ಗ್ಯಾರೇಜ್ ಹತ್ರ. ಏನ್ ಕೆಲಸ ಮಾಡ್ತಿದ್ರಿ ಯಜಮಾನ್ರೆ?
ಸುಮ್ಮನೆ ಅವರಲ್ಲಿ ತೂತು ಸತ್ತು ಕೊಡ್ದು.
ಅಲ್ಲ, ನೀವು ಚಿಕ್ಕ ವಯಸ್ಸಿಂದ ಏನ್ ಕೆಲಸ ಮಾಡ್ತಿದ್ರಿ?
ನನಗದೆಲ್ಲ ಏನು ಈ ಜ್ಞಾನ ಶಕ್ತಿ
ಜ್ಞಾನ ಶಕ್ತಿ ಇಲ್ಲ. ಸ್ವಂತ ಊರ್ ಯಾವ ಊರು?
ಏನೊಂದು ಅದೇ.
ಟ್ಯಾಟು ಗೀಟು ಇದೆಯಾ ಮೈ ಮೇಲೆ?
ಹಾಂ,
ಟ್ಯಾಟು ಅಚ್ಚೆ ಅಚ್ಚೆ ಗಿಚ್ಚೆ ಇದೆಯಾ ಮೈ ಮೇಲೆ?
ಇಲ್ಲ
ಅಲ್ಲ, ನಿಮ್ ಮನೆಯವ್ರ ಗಿನೆಯವ್ರು ನೋಡಿದ್ರೆ ಅಟ್ಲೀಸ್ಟ್ ಗುರ್ತಿಡಿತಾರೆ ಅನ್ನೋ ಉದ್ದೇಶಕ್ಕೆ ಅಷ್ಟೇ ಕೇಳ್ತಿರೋದು.
ಇಲ್ಲಪ್ಪ.
ಆ, ಸ್ನೇಹಿತರೆ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಅವ್ರು ಹೇಳ್ತಿರೋ ಪ್ರಕಾರ ಜ್ಞಾಪಕ ಶಕ್ತಿ ನನಗಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇವ್ರು ವಾರಸ್ದಾರ್ ಯಾರಾದ್ರೂ ಇದ್ರೆ ಅಟ್ಲೀಸ್ಟ್ ಅವ್ರ ಮನೆಯವ್ರಿಗೆ ಈ ವಿಡಿಯೋ ತಲುಪಿದ್ರೆ ಅವ್ರ ಮನೆಯವ್ರು ಕರ್ಕೊಂಡು ಹೋಗುವಂತ ಚಾನ್ಸಸ್ ಇರುತ್ತೆ. ಸೊ ನಿಮ್ಮ ಮುಂದೆನೆ ನಾನು ಅವ್ರದ್ದು ಟ್ಯಾಟೂ ಗೀಟು ಏನಾದ್ರು ಇದ್ರೆ ನಾನು ತೋರ್ಸಕ್ ಇಷ್ಟಪಡ್ತೀನಿ. ತತಾ ಚೂರು ಕಾಲ್ ಮುಂದೆ ಇಡಿ.
ಹ್ಞೂ,
ಹಾ, ಗ್ಲೌಸ್ ಬೇಕಣ್ಣ.
ಪರವಾಗಿಲ್ಲ ಬಿಡ್ರಿ, ಗ್ಲೌಸ್ ಏನಕ್ಕೆ.
ಒಂದು ನಿಮಿಷ ಇರಪ್ಪ. ನಾನು ಆ ಥರದವನೇನಿಲ್ಲ ಕಣಪ್ಪ.
ಏನಿಲ್ಲ ಬಾ ಯಜಮಾನ, ನೀನ್ ದೇವ್ರ ಮಗ ಇದ್ದಂಗೆ, ಯಾಕೆ ತಲೆ ಕೆಡ್ಸ್ಕತಿ?
ಇರಪ್ಪ ಇರಪ್ಪ.
ಹ್ಮ್ ಅಲ್ಲ, ಟ್ಯಾಟೂ ಗೀಟು ಇದ್ರೆ ಹೇಳಿ ಎಲ್ಲಾರ.
ಬೆಂಕಿ ಬೆಂಕಿ ಪಟ್ಟಣ ಐತೆ ಕಣಪ್ಪ.
ಬೆಂಕಿ ಪಟ್ಟಣ ಏನಕ್ಕೆ? ಬೀಡಿ. ಹ್ಮ್ ಸುಪ್ಪುರ್ಸ ನೀನು, ಕಲ್ತ್ಬಿಟ್ಟೆ ನೀನು.
ಹ್ಮ್.
ಬಾ, ನೀನ್ ಕರ್ಕೋಗಿ ಹುಡ್ಗ ಮಾಡ್ತೀನಿ, ಯಾಕೆ ತಲೆ ಕೆಡ್ಸ್ಕೋತೀಯ? ಟ್ಯಾಟೂ ಗೀಟು ಏನು ಕಾಣ್ತಿಲ್ವಲ್ಲಪ್ಪ. ಯಜಮಾನ್ರೆ, ಟ್ಯಾಟೂ ಗೀಟು ಏನು ಹಾಕ್ಸಿದ್ರ ಕೈ ಮೇಲೆ? ತೋರಿಸಿ ಒಂದ್ಸತಿ.
ಅಚ್ಚ ಗಿಚ್ಚ ಹಾಕ್ಸಿದ್ರ?
ಹಾ, ಗರ್ಲ್ ಫ್ರೆಂಡ್ ಹೆಸರು, ಅಮ್ಮ ಹೆಸರು ಏನಾದ್ರು ಹಾಕ್ಸಿದ್ದೀರಾ?
ಇಲ್ಲ ಬಿಡೋಣ.
ಇಲ್ಲ,
ಅಕ್ಕಯ್ಯ ಅಣ್ಣ.
ಇದರಲ್ಲಿ ಬಟ್ಟೆ ಅಂಟಿಸ್ತಾ ಇದೆ ಗುರು.
ಏನು ಮಳೆ ಬರ್ತದೆ
ಹ್ಮ್.
ಹಾಕ್ಸರ್ ಹಾಕ್ಸರ್ ಹಾಕ್ಸರ್.
ಹಾಕ್ಸೋರೆ ಹಾಕ್ಸೋರೆ ಹೆಸರು.
ಪೂರ್ಣಿಮಾ. ಯಾರು ಪೂರ್ಣಿಮಾ? ಲವರ?
ಇಲ್ಲಪ್ಪ.
ಅಮ್ಮನ?
ಹಾಂ,
ತಂಗಿನ? ಮತ್ತೆ ಯಾರು? ಜ್ಞಾಪನ ಮಾಡ್ಕೊಳ್ಳಿ. ಸ್ಕೂಲಲ್ಲಿ ಓದ್ತಿದ್ರಾ? ಸ್ನೇಹಿತರೆ, ಕೈ ಮೇಲೆ ನೋಡ್ಬೋದು ನೀವು ಇಲ್ಲಿ ಪೂರ್ಣಿಮಾ ಅಂತ ಇದೆ. ಸೊ ಇಷ್ಟೊಂದು ತೋರಿಸ್ತಾರೋ ಉದ್ದೇಶ ಇಷ್ಟೇ, ಅವ್ರ ಮನೆಯವ್ರು ಯಾರಿಗಾದ್ರೂ ಗುರ್ತು ಸಿಕ್ಕಿ ಕರ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ನೀವೆಲ್ಲರೂ ಶೇರ್ ಮಾಡೇ ಮಾಡ್ತೀರೋ ಅನ್ನೋ ನಂಬಿಕೆ ನನಗಿದೆ. ಯಾಕಂತ ಹೇಳಿದ್ರೆ ಕೊನೆ ಪಕ್ಷ ಸಾಯುವಂತ ಪರಿಸ್ಥಿತಿ ಬಂದಾಗ ಈ ವ್ಯಕ್ತಿನ ಮನೆಗೆ ತಲುಪಿಸ್ಬೇಕನ್ನೋ ಉದ್ದೇಶಕ್ಕೆ ಅಷ್ಟೇ ವಿಡಿಯೋ ಮಾಡ್ತಾ ಇದೀವಿ, ಪ್ರಚಾರ ಮಾಡೋದಕ್ಕಲ್ಲ. ಸೊ ಈ ತರ ಕಷ್ಟದಲ್ಲಿರ್ತಕ್ಕಂಥವ್ರನ್ನ ಕರ್ಕೊಂಡು ಹೋಗೋದು ಅಷ್ಟು ಈಸಿ ಅಲ್ಲ. ಒಂದು ವಿಡಿಯೋ ನೋಡಿದಷ್ಟು ಸುಲಭ ಅಂತಾನೂ ತಿಳ್ಕೊಳಕ್ ಹೋಗ್ಬೇಡಿ, ತುಂಬಾ ಕಷ್ಟ ಇದೆ. ಸೊ ದಯವಿಟ್ಟು ಬನ್ನಿ. ಇವಾಗ ನೋಡ್ಬೋದು ನೀವೇ ಅವ್ರು ಎಷ್ಟು ದಿನ ಆಗಿದೆಯೋ, ನಾನು ಓಪನ್ ಆಗಿ ಹೇಳ್ತೀನಿ, ಅವರು ಸ್ನಾನ ಮಾಡಿ ಎಷ್ಟು ದಿನ ಆಗಿದೆಯೋ, ಊಟ ಮಾಡಿ ಎಷ್ಟು ದಿನ ಆಗಿದೆಯೋ ಗೊತ್ತಿಲ್ಲ.
thanks
ನಿಂತ್ಕೊಳ್ಳೋ ಶಕ್ತಿ ಕೂಡ ಅವ್ರಿಗಿಲ್ಲ. ಹ್ಮ್ ಬನ್ನಿ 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 ಬನ್ನಿ.
thanks ಕಣ, thanks.
ಥ್ಯಾಂಕ್ಸಾ?
ಅಣ್ಣ ಕರೆಕ್ಟಾಗಿ ಬರಲಿ.
ಬನ್ನಿ, thanks ಬೇಡ ನನಗೆ.
ಹ್ಞೂ,
ಬನ್ನಿ ಬನ್ನಿ, ನಾ ಇಟ್ಕೋತೀನಿ, ಬನ್ನಿ ಬನ್ನಿ.
ಹಿಂಗೆ ಹಿಡ್ಕೋಬೇಕು.
ಹ್ಮ್ ಬನ್ನಿ. ಏನು ಓದಿದ್ದೀರಾ?
ಏನು
ಓದಿಲ್ವಾ? ಬನ್ನಿ, ಚಳಿ ಸಿಕ್ಕಾಪಟ್ಟೆ ಇದೆ, ಬನ್ನಿ, ನಾನು ಕರ್ಕೊಂಡೋಗ್ತೀನಿ, ಬನ್ನಿ ಯಜಮಾನ್ರೆ, ಬನ್ನಿ, ನಾನಿದ್ದೀನಿ ಬನ್ನಿ.
ಆಗಲ್ಲ ಕಣ, ಸತ್ಯವಾಗಲ್ಲ ಕಣ. ಬೀಳ್ತೀನಿ ಬೀಳ್ತೀನಿ.
ಯಾರು ಇಲ್ದವ್ರಿಗೆ ನಾನಿದ್ದೀನಿ, ಬನ್ನಿ. ಬೀಳಲ್ಲ, ನಾನೇ ಒಂಥರ ನಿಂಗೆ ಕೋಲ್ತಾರ, ಬನ್ನಿ. ಕಾಲಡಿ ಮುಂದೆ.
ಇರಿ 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 ಅಣ್ಣ,
ಹ್ಮ್ ಹ್ಮ್ ಹ್ಮ್
ಇರಿ, ಅವ್ರು ಬರ್ಲಿ, ಅವ್ರು ಇದು ಮಾಡ್ತಾರೆ.
ಇರೋಣ ಅಣ್ಣ, ಇರು ಅಣ್ಣ. ಅಣ್ಣ, ಒಂದು ಒಂದು ಸೆಕೆಂಡ್ ಇರೋಣ, ಒಂದು ಸೆಕೆಂಡ್ ಇರೋಣ.
ನಿಶಕ್ತಿ ಆಗ್ಬಿಟ್ಟವ್ರೆ. ಊಟ ಮಾಡಿ ಎಷ್ಟು ದಿನ ಆಯ್ತು, ಸ್ನಾನ ಮಾಡಿ ಎಷ್ಟು ದಿನ ಆಯ್ತು.
ಹೌದು ಹೌದು.
ಬಟನ್ ಹಾಕ್ಬಿಡೋಣ.
ನಾನು ಹಾಕ್ತೀನಿ ಬನ್ನಿ, ನಾನು ಹಾಕ್ತೀನಿ ಬನ್ನಿ. ನೋಡಿದ್ರೆ ಅವ್ರನ್ನ?
ತಾತ ನನ್ನೇ ಯಾಕೋ ಉಡಾಯಿಸ್ತಾನೆ.
ನನಗಪ್ಪ ನೀನೇ ಒಂದೇಟ್ ಕೊಡ್ಬಿಡಮ್ಮ.
ಕಿವಿ ಚೆನ್ನಾಗವ.
ಹ್ಞೂ, ಕಿವಿ ಮಾತ್ರ ಚೆನ್ನಾಗಿವೆ, ಬುದ್ಧಿ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಹ್ಮ್ ಆಯ್ತು ಬಾ, ಬರ್ಬೇಕು ಪಟ್ಟಂತ.
ಇರಿ ಇರಮ್ಮ.
ಕ್ಲೀನಾಗಿ ಇದನ್ನ ಮಾಡಿದ್ರೆ ಒಂದು ಒಂದು ತಿಂಗಳು ರೆಡಿ ಆಗ್ತಾರೆ.
ಜಾಸ್ತಿ ಹೊತ್ತಿದ್ರೆ ನಮ್ಗಿಲ್ಲಿ ಸೊಳ್ಳೆ ಎಲ್ಲ ಕಚ್ತಾವಿಲ್ಲಿ.
ಇಲ್ಲ,
ಹೆಂಗ್ ಮಲಗ್ತೀಯ ತಾತ ಈ ಸೊಳ್ಳೆಲಿ?
ಏನಿಲ್ರಿ, ಇರೋವರೆಗೂ ಹಿಂದಿಂದ ಇದ್ದು ಹೋದ್ರೆ
ಹಾ
ಗ್ಲಾಸ್.
ಸಾಕು ಮನುಷ್ಯ.
ನಿಜವಾಗ್ಲೂ ಅಣ್ಣ, ಈ ತರ ಪರಿಸ್ಥಿತಿ ಯಾವ ಮನುಷ್ಯನ್ಗೂ ಬರ್ಬಾರ್ದಣ್ಣ, ಯಾರಿಗೂ ಬರ್ಬಾರ್ದಣ್ಣ.
ಬರಬಾರ್ದು, ನಿಜ ನಿಜ. ಬರಬಾರ್ದ್ರಿ, ಬರಬಾರ್ದು.
ನಾವು ಹೇಳ್ಬ ಹೇಳೋದಲ್ಲ, ಆ ಶತ್ರುಗಳಿಗೂನು ಬೇಡ ಅಣ್ಣ.
ಇಲ್ಲ ಇಲ್ಲ ಇಲ್ಲ, ನಾವು ನೋಡ್ತಾ ಇದೀವಿ. ಸುಮಾ ಸುಮಾರು ಒಂದು ಐದಾರು
ಈ ಈ ಒಂದು ಇಲ್ಲಿ ಗಂಟೆ ಬದುಕ್ಲೇಬಾರ್ದು, ಅವಶ್ಯಕತೆ ಇಲ್ಲ.
ಹೆಜ್ಜೆ ಇಡಕ್ಕೆ ಆಗಲ್ಲ ಕಣಪ್ಪ.
ಸುಮಾರು ಒಂದು ಐದಾರು ತಿಂಗಳಿಂದ ಇಲ್ಲಿದ್ದಾರೆ ಇವರು.
ದಯವಿಟ್ಟು ಹೆಜ್ಜೆ ಇಡಕ್ಕೆ
ನಾವು ನೋಡಿ ನೋಡಿ ಸುಮ್ಮನೆ ಹಂಗೆ.
ಹಾ ನೋಡಿ, ಐದಾರು ತಿಂಗಳಿಂದ ಇದ್ದೀರಾ.
ಅಲ್ಲಿ ಪಾಪ ಊಟ ಊಟ ಗೀಟ ಕೊಟ್ಟು ಅವ್ರು ಇದನ್ನ ಮಾಡ್ತಾ
ಆದ್ರ
ಹೆಜ್ಜೆ ಇಡಕ
ಇದ್ರು. ಊಟ ಗೀಟ ಕೊಟ್ಟು ಅವ್ರು ಇದನ್ನ ಮಾಡ್ತಾ ಇದ್ರು.
ತಾತ ಕಾರಲ್ಲಿ ದುಡ್ಡು ಗಿಡ್ ಮಡಗಿದ್ಯಾ?
ಏನಿಲ್ಲ
ಏ ನೋಡು, ಒಂದ್ ಎರಡ್ ಲಕ್ಷ ಮಡಗಿದ್ಯೇನೋ.
ಹಣ. ಕಾಣಿಸ್ತದೆ, ಮರ್ಯಾದೆ ಕಳ್ಕೊಂತೀನಿ ಕಣಪ್ಪ.
ಇಲ್ಲ ಬಾ ಬಾ, ಏನಾಗಲ್ಲ ಬಾ, ಏನಾಗಲ್ಲ ಬಾ. ಪ್ಯಾಂಟ್ ಪ್ಯಾಂಟ್ ಬಿದ್ದೋಗುತ್ತಾ?
ಹ್ಞೂ,
ಹ್ಮ್ ನಾನಿದ್
ಮದನ್ ಪ್ಯಾಂಟ್ದಲ್ಲೇ
ಪಕಡ್ರೆ ಪ್ಯಾಂಟ್ ಪಕಡ್. ಹಾ ಬಾ,
ಹ್ಮ್ ಮರ್ಯಾದೆಯಿಂದ ಬದುಕಿರ್ತಾರೆ.
ಈ ಕಡೆ ಬಂದ್ಬಿಡಿ. ಅದೇ
ಹಿಡಿಲೇನು?
ನೋಡೋಣ ಸರ್, ಒಂಚೂರು ಹೆಡ್ಲೈಟ್ ಹಾಕಿ ಸರ್.
ಮಹೇಶ್, ಹೆಡ್ಲೈಟ್ ಹಾಕು.
ಸರ್, ಹೆಡ್ಲೈಟ್ ಹಾಕಿ.
ತೆಗಿ ಬಿಡಪ್ಪ.
ನಾನಿದ್ದೀನಿ ನಾನಿದ್ದೀನಿ ನಡೀತತ ಬಿಡು, ಕೈ ಬಿಡು, ಬೀಳಲ್ಲ ನಡಿ. ಅದು ಹೆಂಗ್ ಹಿಡಿದ್ಬಿಡ್ತೀಯ?
ಬೀಳಲ್ಲ ಬಾತತ, ನಿಧಾನಕ್ಕೆ ಬಾತತ.
ಸೊ ಬೀಳೋ ಪರಿಸ್ಥಿತಿ ಏನಿಲ್ಲ, ನಡೀರಿ.
ಸ್ನೇಹಿತರೆ, ಆದಷ್ಟು ಈ ವಿಡಿಯೋ ಶೇರ್ ಮಾಡಿ, ಅವ್ರ ಫ್ಯಾಮಿಲಿಗೆ ತಲುಪಲಿ.
ಹಾ ಹಿಂದೆಗಡೆ ತೆಗ್ರಿ ಒಂದು ಅರ್ಜೆಂಟ್.
ಅಣ್ಣ,
ಏನ್ ಹೆಸರು ತಾತ?
ಏನೋ
ಜೈರಾಮ್ ಜೈರಾಮ್ ಜೈರಾಮ್.
ಜಯರಾಮ್.
ಎಲ್ಲಿಗಪ್ಪ ಕರ್ಕೊಂಡು
ಕಾರ ಕಾರ ಕೂತ್ಕೊಳ್ಳಿ ಅಂತ ಬಾ ತಾತ.
ನನ್ನ ಕೈಲಿ ಆಯ್ತಾ
ಆ ಕಾರ್ ಬೇಡ ಇನ್ಮೇಲೆ, ಈ ಕಾರ್ ಹೊಸ ಕಾರು ನೋಡಿಲಿ,
ಆಯ್ತು ಆಯ್ತು ಆಯ್ತು. ಹಾ ಆಕಾರ ಬೇಡ, ಹಳೇದದು ಚೆನ್ನಾಗಿಲ್ಲ ಅದು,
ಇಲ್ಲ ಕಣಪ್ಪ.
ನೋಡಿದು ಹೊಸ ಕಾರು.
ಯಾವ್ದೋ ಲೋಕಲ್ ಕಂಪ್ನಿ ಇದು.
ಅವ್ರದ ಗಂಟು
ತೆಗಿಬಿಟ್ಟಿದ್ದೀರಪ್ಪ,
ನಾನ್ ಬಿಡಲ್ಲಪ್ಪ, ಬಿಡಲ್ಲ ಬಿಡಲ್ಲ.
ಶಿವು, ಅದು ಸರಿ ಮಾಡು ಚೇರು ಸೀಟು.
ತೆಗಿಬಿಟ್ಟಿದ್ರು.
ಎಲ್ಲಿರೋದು ಇದು?
ಹ್ಮ್ ಕೈ ಬಿಡಲ್ಲ ಬನ್ನಿ.
ಎರಡು ಪಕ್ಕದಲ್ಲೇನಾ?
ಜೀವನದಲ್ಲಿ ಕೈ ಹಿಡ್ದವ್ರದ್ದು ಕೈ ಬಿಟ್ಟಿರೋ ಹಿಸ್ಟ್ರಿನೇ ಇಲ್ಲ ಜನಸ್ನೇಹಿ ತಂಡದ್ದು,
ಹಾ, ಈ ಸಾಯಿನಾಥ ಟೆಂಪಲ್ ಇದೆಯಲ್ಲ.
ಮುಂದೆ
ಅರ್ಥ ಆಯ್ತಾ? ತಲೆನೇ ಕೆಡ್ಸ್ಕೊಬಿಡಿ.
ಹುಲ್ಲಿನ ಕಂಬ ಇದೆ, ಹುಲ್ಲಿನ ಕಂಬ ಅಂತ ಇದೆ,
ಹಾ ಹತ್ತಿ ಮೇಲೆ
ಹಾ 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 ಹಾ
ಮಾರಮ್ಮನ ದೇವಸ್ಥಾನ. ಅಲ್ಲಿ ಬಾಣಸವಾಡಿ ರೋಡ್ ಅಂತ ಗೊತ್ತಾಗ್ತದೆ.
ಕೈ ಏನು ಮುಗಿಬೇಡಿ ತಾತ.
ಹಾ
ಗೊತ್ತಾಗತ್ತಾ? ಓ, ಲೆಫ್ಟಿಗೆ, ಕರೆಕ್ಟ್ ಕರೆಕ್ಟ್.
ರೈಟ್ಗೆ ರೈಟ್
ರೈಟ್ ರೈಟಿಗೆ ಬಾಣಸವಾಡಿ ರೋಡು
ನಲ್ದು
ಬಾಣಸವಾಡಿ ರೋಡ್.
ನಾವು ನೋಡಿದ್ದೀನಿ. ನಾವು ಅಲ್ಲೆಲ್ಲ ರೂಟ್ ಅಡ್ಡಾಡ್ತೀವಿ, ಬರ್ತೀವಿ.
ಅದನ್ ಚೂರಿಂದ.
ಅದು ಒಳ್ಳೆ ಹೀರೋ ತರ ಕಾಣಿಸ್ತಾ ಇದೆ ಇವಾಗ. ತಾತ
ಒಂದು ಒಂದ್ ಎರಡು ತಿಂಗಳಲ್ಲಿ ರೆಡಿ ಆಗ್ತಾನೆ ಪಾಪ.
ತಾತ ಒಂದ್ಸತಿ ನಗಾಡು,
ಹ್ಮ್.
ಒಂದ್ ಎರಡು ಮೂರು ವಾರ
ಒಂಚೂರ್ ನಗಬೇಕು ನೀನು.
ಆಯ್ತಲ್ಲ
ನೋಡ ತಾತ, ಕತ್ಲೆ ಹೋಗಿ ಹುಣ್ಮೆ ಬಂದಿದೆ ನಿನಗೆ, ಅರ್ಥ ಆಯ್ತಾ?
ಕಷ್ಟ ಕಳೀತು.
ನಿಮಗಪ್ಪ.
ಇಷ್ಟ ದಿನ ಕತ್ಲೆಯಲ್ಲಿ ಮಲಗಿದೆ, ದೀಪ ಇರ್ಲಿಲ್ಲ. ನಾನು ಇವಾಗ ದೀಪ ಇರೋ ಕಡೆ ಕರ್ಕೊಂಡು ಹೋಗ್ತೀನಿ ನಿನ್ನ.
ಯೋಗೇಶ್ ಅವರೇ,
ಸರ್
ಈಗ
ನಿಮ್ ನಂಬರ್ ಕೊಡಿ.
ಖಂಡಿತ ಸರ್, ಖಂಡಿತ ಖಂಡಿತ ಸರ್, ಖಂಡಿತ.
ಕೊಡಿ. ನಮ್ಮ ಕೈಲಾದದ್ ನಾವು ಏನೋ ಹೆಲ್ಪ್ ಮಾಡಕ್ ಮಾಡ್ತೀವಿ.
Thank you, thank you. ತುಂಬಾ ಉಪಕಾರ ಆಯ್ತು ಸರ್. ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನಮ್ಮ ಹೆಸರು ಪುಂಡಲೀಕ್ ಅಂತ.
ಪುಂಡಲಿಕ್ ಸತೀಶ್ ಸರ್, ನಿಮ್ಗೆಲ್ರಿಗೂ ಧನ್ಯವಾದಗಳು.
ನಮ್ಮ ಫ್ರೆಂಡ್ಸು ಸತೀಶು, ಮಹೇಶ್. ಆಯ್ತು.
ಯಾಕಂತ ಹೇಳಿದ್ರೆ ಇವ್ರನ್ನ ರಕ್ಷಣೆ ಮಾಡೋದಕ್ಕೆ ನಮ್ಮ ಗಂಗಾಧರ್ ಆಗಿರ್ಬೋದು, ನಿಮ್ಮ ಪಾತ್ರ ತುಂಬಾ ಮುಖ್ಯ ಇದೆ. ಸೊ ನನ್ನ ಕೈಲಾಗಿದ್ದ ಸೇವೆ ನಾನು ನಿಸ್ವಾರ್ಥವಾಗಿ ನನ್ನ ಕೈಲಾದಷ್ಟು ಮಟ್ಟಿಗೆ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶನೂ ಅಷ್ಟೇ, ಅವ್ರ ಮನೆಯವ್ರಿಗೆ ತಲುಪ್ಲಿ, ಅಟ್ಲೀಸ್ಟ್ ಅವರು ಸಾಯುವಂಥ ಸಿಚುವೇಶನ್ ಇರುವಂಥ ಸಂದರ್ಭದಲ್ಲಿ ಅವ್ರ ಮನೆಯವ್ರಿಗೆ ತಗೊಂಡೋಗಿ ತಲುಪಿಸೋ ಪ್ರಯತ್ನ.
ಹೌದು
ಅವ್ರ ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳು ಕಾಣ್ತಾ ಇದಾವೆ ನಮ್ಗೆ. ಇಲ್ಲಿ ಲೈವ್ ಅಲ್ಲಿ ನೋಡುವಾಗ್ಲೇ ಗೊತ್ತಾಗ್ತಾ ಇದೆ ಅವ್ರು ಯಾವ ಪರಿಸ್ಥಿತಿಲಿ ಇದ್ದಾರೆ ಅಂತ.
ಹೌದು ಹೌದು ಹೌದು, ನಿಜ ನಿಜ ನಿಜ.
ಸೊ ನಮ್ ಕೈಲಾದಷ್ಟು ಅವ್ರನ್ನ ನೋಡ್ಕೊಳ್ಳೋ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀವಿ. ಆದ್ರೆ ಜನ ಸಪೋರ್ಟ್ ಮಾಡ್ಬೇಕಷ್ಟೇ. ಈಗ ನನ್ನ ಕೆಲಸ ನಾನ್ ಮಾಡಿದೀನಿ, ಬಾಕಿದೆಲ್ಲ ನಮ್ಮ ಎಲ್ಲ ನನ್ನ ಕರ್ನಾಟಕದ ಹೃದಯ ಸ್ನೇಹಿತರು ಕೆಲಸ.
ಹೌದು.
ಅವ್ರು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಟ್ರೆ ಅವ್ರ ಫ್ಯಾಮಿಲಿಯವ್ರು ಯಾರಾದ್ರೂ ಬರ್ಬೋದು, ಅವ್ರನ್ನ ಕರ್ಕೊಂಡು ಹೋಗ್ಬೋದು. ಇಲ್ಲ ಯಾರು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಮ್ಮ ಆಶ್ರಮದಲ್ಲಿ ಅವ್ರು ಇರೋ ದಿನ ಊಟ, ತಿಂಡಿ, ಬಟ್ಟೆ ನನ್ನ ಕೈಲಾದಷ್ಟು ನಾನು ಖಂಡಿತವಾಗ್ಲೂ ಮಾಡ್ತೀನಿ. ತಾತ ನೀನ್ ನಗಾಡ್ಬಿಟ್ರೆ ನನಗೆ ಖುಷಿ. ಇವಾಗ ಒಂದ್ಸತಿ ನಗಾಡ್ಬಿಡು ನೋಡೋಣ.
ಒಂದ್ಸಲ ನಗ್ತತ.
ಹೇಳಪ್ಪ, ನನಗೆ ಕೆಲಸ
ಹಳೇ ಗರ್ಲ್ ಫ್ರೆಂಡ್ ನೆನ್ಸ್ಕೊಬಿಡು ಒಂದ್ಸತಿ. ಆಯ್ತು ಆಯ್ತು, ಹ್ಮ್ ಬಿಡ, ಆಯ್ತು, ತಲೆ ಕೆಡಿಸ್ಕೊಬಿಡ. ಹ್ಮ್ ಚಪ್ಲಿ ಹೊಸದ್ ಕೊಡಿಸ್ತೀನಿ,
ನನ್ನ ಚಪ್ಪಲಿಯಲ್ಲಿ ಹೋಗ್ತಾನೆ.
ಹೊಸ ಹೊಸ ಕೊಡಿಸ್ತಾರೆ ಯೋಗೇಶ್ ಅಣ್ಣ, ಹೊಸ ಕೊಡಿಸ್ತಾರೆ.
ಹಳೇದ್ ಬಿಟ್ಬಿಡು, ಹಳೇದ್ ಬಿಟ್ಬಿಡು, ತಲೆ ಕೆಡ್ಸ್ಕೊಬಿಡ. ಲೈಫಲ್ಲಿ ಹೋಗಿದ್ದೆಲ್ಲ ಹೋಗ್ಲಿ, ಹೊಸದು ಹೊಸದು ತಲೆ ಕೆಡ್ಸ್ಕೊಬಿಡು, ಹೊಸದ್ ಕೊಡಿಸ್ತೀನಿ ನಿಂಗೆ.
ದೇವ್ರು ಬಂದು ಬಂದಿದೆಯಲ್ಲ ಚಂದ.
ಆತರ ಎಲ್ಲ ಏನಿಲ್ಲ, ನಾನು ನಿನ್ನಂಗೆ ಮನುಷ್ಯ.
ಆತ್ರ ಇದು
ಒಂದು ಕೋಳಬೇಕು, ಹೊಟ್ಟೆ ಹಸೀತದೆ.
ಊಟ ಬೇಕಾ? ಹಾ ಹಾ ಹಾ.
ಕೊಡಿಸ್ತೀವಿ.
ಎಷ್ಟ್ ದಿನ ಆಯ್ತಾಯ್ತಾ ಊಟ ಮಾಡಿ?
ಎರಡು ದಿನ
ಎರಡು ದಿನ.
ಒಂದು ಬಿಸ್ಕೆಟ್ ಪ್ಯಾಕೆಟು, ಒಂದು ಟೀ ಕುಡ್ದಿದೆ.
ಆ ಸ್ನೇಹಿತರೆ, ಈ ಮಾತು ಕೇಳಿದಾಗ ನಂಗೆ ತುಂಬಾ ಬೇಜಾರಾಗತ್ತೆ. ಯಾಕಂತ ಹೇಳಿದ್ರೆ ನಾವು ಕೂಡ ಒಂದು ಹೊತ್ತು ಊಟಕ್ಕೆ ಸಾಕಷ್ಟು ಸತಿ ಕಷ್ಟಪಟ್ಟಿದ್ದೀವಿ, ಭಿಕ್ಷೆ ಬೇಡಿ ತಿಂದಿದ್ದೀವಿ. ಸೊ ಅವ್ರು ಎರಡು ದಿನ ಆಯ್ತಂತೆ ಊಟ ಮಾಡಿ. ಸೊ ಲೇಟ್ ಮಾಡೋದು ಬೇಡ, ಅವ್ರು ಫಸ್ಟ್ ಊಟ ಕೊಡ್ಸೋಣ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಒಂದು ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ ಇರಲಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಅವ್ರ ಮನೆಯವ್ರಿಗೆ ತಲುಪಲಿ, ಅವ್ರ ಕೈ ಮೇಲಿರುವಂಥ ಪೂರ್ಣಿಮಾ ಅನ್ನೋರಿಗೆ ತಲುಪಲಿ. Thank you. ಆರಾಮಾಗಿ ಕೂತ್ಕೊಳ್ಳಿ. ಹೆಂಗಿದೆಯಾ ತಾತ ಇವಾಗ?
ಮಂಜಣ್ಣ
ಮಂಜಣ್ಣ ಇಲ್ಲ
ಇಲ್ಲೇ ಇದ್ದೀನಿ,
ಮಂಜಣ್ಣ ಇದಾರೆ
ಏನಪ್ಪ
ಮಂಜಣ್ಣ ಇಲ್ಲೇ ಅವ್ರೆ, ನಿನ್ ಜೊತೆ ಬರ್ತಾರೆ
ಬರ್ತೀನಿ ನಡಿ, ಗಾಡೀಲಿ ಬರ್ತೀನಿ ನಾನು.
ಪಕ್ಕದಲ್ಲೇ ಅವ್ರು ನೋಡಿ. ನಿಮ್ಗೆ ಗೊತ್ತವ್ರು?
ಬಾರಪ್ಪ.
ಏ ಸರ್, ಸುಮ್ಮನೆ
ಸರ್. ಹೆಸರು ಕೇಳ್ತಾರೆ, ಹ್ಞೂ ಅನ್ಬೇಕು ಸರ್. ನಾವು ಏನ್ ಮಾಡೋಣ ಏನ್ಲಿ?
ಇನ್ನೇನ್ ಮಾಡ್ತೀರಾ ಅವ್ರಿಗೆ ತಕ್ಕಾಗಿ. Thank you, thank you. ಬನ್ನಿ.
ಇದ್ರ ಕೇಳಿದ್ರೆ ಹ್ಞೂ ಅಂದ್ಬಿಟ್ಟು ಹಿಂಗ ಹಿಂಗ ಆ ಥರ. ನೀವೇನ್ ಮಾಡೋದು?
Thank you thank you friends. ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಶುಭರಾತ್ರಿ. ದೇವ್ರು ನಿಮ್ಮನ್ನು ಚೆನ್ನಾಗಿ ಇಟ್ಟಿರಲಿ, ಚೆನ್ನಾಗಿ ನಿದ್ದೆ ಮಾಡಿ, ನಿಮ್ಮ ನಿದ್ರೆ ಒಳ್ಳೆ ಚೆನ್ನಾಗಾಗಲಿ, ಮತ್ತು ಕನಸಲ್ಲಿ ಒಳ್ಳೊಳ್ಳೆ ಕನಸು, ದೇವರ ಆಶೀರ್ವಾದ ಮಾಡಲಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. Thank you so much. ನಮಸ್ಕಾರ.